ಸರ್ ಅರೆಸ್ಟ್ ಎಲ್ಲ ಬೇಡ ಸರ್ ಪಾಪ.
ಕಳ್ತನಕ್ಕಿಂತ ಜಾಸ್ತಿ ಎಲ್ಲ ಮಾಡಬಾರ್ದು. ಇವತ್ತು ಕುಡಿಯಲ್ಲ ಅಂತ ಹೇಳಿ ನನಗೆ, ನಾನು ಬಿಟ್ಟು ಹೋಗ್ತೀನಿ ನಿನ್ನ. ನೀನ್ ಕುಡಿಯಲ್ಲ ಅನ್ನು, ನೀ ಕುಡಿಯಲ್ಲ ಅಂತ ಹೇಳ್ಬೇಕು ನನಗೆ.
ನಾನು ಏನ್ ಸರ್, ನಾನು ಕುಡಿಯಲ್ಲ ಅಂತ ಹೇಳಕ್ಕಾಗಲ್ಲ ಸರ್.
ತಪ್ಪಾಗುತ್ತೆ.
ಅಂತ ಹೇಳಕ್ಕಾಗಲ್ಲ ಸರ್.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಏನು ನಮ್ಮಮ್ಮ ಎಲ್ಲಿ?
ಯಾವ ಮಕ್ಕಳು ನೋಡ್ಕೊಳ್ಳಲ್ಲ ಬಡ್ಡೆ ಮಕ್ಕಳು.
ನಾನು ಬುಕ್ ಮಾಡಿರೋ ಕಾರು ಸೇಮ್ ಇದೆ ತರ, X U V seven double. ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೆ ಗೌರಿ, ಪ್ರಭಾತೆ ಕರದರ್ಶನ. ಬೆಳಗ್ಗೆ ಬೆಳಗ್ಗೆ ಎದ್ದು ನಾನು ಪ್ರೇಯರ್ ಎಲ್ಲ ಕತ್ ಕತ್ ಕೇಳಿಸ್ಕೊತಿದ್ಯಾ ಕಳ್ಳಿ? ಗೈಸ್, ನಮ್ಮ ಅಪ್ಪನ ಫ್ರೆಂಡ್ಸ್ ಯಾರೋ ಬಂದವರಂತೆ ನಮ್ಮ ಮನೆಗೆ. ನಾನು ಇವಾಗ ಎತ್ತಿ ಬರ್ತಾವನಿ. ಸರ್ ನಮಸ್ತೆ.
ಮೆಣಸಿನ್ಕಾಯಿ ಅನ್ನೋದು
ನಮಸ್ತೆ ಸರ್, ನಮಸ್ತೆ.
ನೆನ್ನೆ ಫೋನ್ ಮಾಡಿದ್ದು ನಾನೇ.
ಏನು ಚಿನ್ನು ಇದು?
And
Ira ಇರಾ ಆಂಟಲ್ಲ,
ಆಯ್ತು ಮಗ.
and
ಹಾ, ಇದು ಮಗ್ಳು ಆಲ್ಬಮ್.
ಈರಾ ಕಣ್ ಮುದವಿ. ಇದು ಬುಕ್ಕು ಆಲ್ಬಮ್, ಇದು ಸೇಬು.
ಅಲ್ಲಿ ಅಮ್ಮ ನೋಡಿ ಅಮ್ಮ, ಅಲ್ಲಿ ಅಲ್ಲ, ನೀನ್ ಏನು ಹೇಳ್ಕೊಟ್ರೆ ಅವನೇನು ಹೇಳ್ಕೊಡ್ತಾನ.
ಇಲ್ಲಿ ಇದು ಕಾಲು,
ಆಂಕಲ್ ಏನು ಮಗ್ಳೇ ಅದು?
ಇದು ಕೈಯೇ.
ಆರ್ಮನ್ ಆರ್ಮ್ ಎಲ್ಲಿರೋದು ತೋರ್ಸು ಮಗ್ಳೇ.
ಆರು.
ಆರ್ಮ್ ಎಲ್ಲಿರೋದು ನಿನ್ ಕೈಯಲ್ಲಿ ತೋರ್ಸ್ಬಿಡು. ಆರ್ಮ್ ಎಲ್ಲ ಐತೆ?
ಅಯ್ಯೋ, ಕುಂಟ್ ಕೈ ಅದು ಕಣ ಮುದವಿ.
ಆಂಕಲ್ ಎಲ್ಲ, ಆಂಕಲ್ ಎಲ್ಲ ಐತೆ ತೋರ್ಸ್ಬಿಡು.
ಅಯ್ಯೋ ಗುರು, ತಿಂಡಿ ಮಾಡಿದ್ರ ಗುರು?
ತಗೊಂಬಿದ್ದೀವಿ ರೂಮಿಂದ
ಬಿಟ್ಬಿಟ್ಟು ಬರ್ತೀನಿ.
ಗೈಸ್, ನಮ್ ದೊಡವ ಮೇವು ತಿಂತೈತೆ ಬೆಳಗ್ಗೆ ಮೇವು. ನಾಷ್ಟ ಅಲ್ಲ ಅದು, ಊಟ ನೀವು ಮಾಡ್ತಾ ಇರೋದು. ದೊಡಪ್ಪ, ಯಾಕೆ ದೊಡಪ್ಪ ಏನಾಯ್ತು?
ಕೌಡ್ನ ಹಿಡ್ಕೊಬಿಡೋಣ.
ನಡ ಹಿಡ್ಕೊಬಿಟ್ಟಿದ್ದ? ಅಯ್ಯೋ ಗೈಸ್, ನಮ್ಮ ಗುರುಗಳಿಗೆ ನಡ ಹಿಡ್ಕೊಬಿಟ್ಟಿದ್ದಂತೆ.
ಏನ್ ಮಾಡ್ತೇವೆ ಗುರು, ಹಣ ಬರೀ ಯಾವ ಮಕ್ಕಳು ನೋಡ, ಯಾವ ಮಕ್ಕಳು ನೋಡ್ಕೊಳ್ಳಲ್ಲ ಬಡ್ಡೆ ಮಕ್ಕಳು.
ಗುರು, ನೀನ್ ಹುಲಿ ಇದ್ದಂಗೆ ಇದ್ದೆ, ಇವಾಗ ಏನ್ ಇವಾಗ ನೀವು ಹುಲಿ ಇದ್ದಂಗೆ ಇದ್ದೆ, ಹಿಂಗ ಆಗ್ಬಿಟ್ರಿ ಹೆಂಗ್ ಗುರು?
ಯಾವ ದರ್ಶನ್ ಅಂತ ಬಡ್ಡೆ ಆಗ್ತಾವ, ಸುಮ್ಮನೆ ನೋಡ್ಕೊತಾವ, ಏನ್ ನೋಡ್ತಾರಂತ ಇಲ್ಲ. ಎಲ್ಲ ಒಂದ್ ಹತ್ತು ಸಾವಿರ ಕೊಡೋ ಅನ್ನಂಗಿಲ್ಲ.
ಹತ್ ಸಾವಿರ ಕೊಟ್ಬಿಟ್ರೆ ನಡನ ವಾಸ ಆಗ್ಬಿಡ್ತದೆ ಗುರು.
ಹುಲಿ ಆಗ್ಬಿಡ್ತೀನಿ ಗುರು ದುಡ್ಡು ಕೊಟ್ಟು. ಒಳ್ಳೆ ಫೈನಲ್ ಕಾರ್ ತಗೋತದೆ ಮೂವತ್ತೈದು ಲಕ್ಷ ಕೊಟ್ಟು,
ಗುರು ಮೂವತ್ತೈದು ಲಕ್ಷ ಅಲ್ಲ ಗುರು ಕಾರೋದು. ಯಾರು ಗುರು ಮೂವತ್ತೈದು ಲಕ್ಷ ಅಂದಿದ್ದು?
ಇಪ್ಪತ್ತೆರಡು ಲಕ್ಷ
ಆ ನಲ್ವತ್ತೈದು ಲಕ್ಷ ಗುರು. ಗುರು ಒಂದ್ ಕೋಟಿ ಗುರು ಕಾರು.
ಗೊತ್ತಾಯ್ತು ಗುರು.
ಗುರು ಕಾರಲ್ಲಿ ಒಂದ್ ರೌಂಡ್ ಹೋಗಿದ್ ಬರಮ್ಮ ಗುರು, ಬಂದಿದ ತಕ್ಷಣ ನೀನೇ ಓಡಿಸ್ಬೇಕು ಗುರು.
ಎಡ್ಡಿ ಗುರು, ನನ್ ಕಲ್ಸು ಗುರು, ನನಗ್ ಕಲ್ಸ್ಬಿಡು ಗುರು.
ಏ ಹ್ಞೂ ಗುರು, ನೀನ್ ಕಳ್ಸ್ಕೊಡ್ತೀನಿ ಗುರು.
ನಮ್ ದರಿಯ ಕಲಿಸ್ತಾ ಇಲ್ಲ ಬಿಡ.
ರಘುಣನ ನಾ ಕಳ್ಸ್ಕೊಡ್ತೀನಿ ಬಿಡು ಗುರು.
ಒಂಟ ಗುರು ದೊಡ್ಡ ವಾಡ್.
ಯಾ ಬೆಂಗಳೂರು ಮಂಗಳೂರು ಫಿಗರ್ಗಳು ನೋಡ್ಕೊಂಬರೋ ಗುರು, ಬೆಂಗಳೂರಲ್ಲಿ ಒಳ್ಳೊಳ್ಳೆ ಫಿಗರ್ಗಳು ಇರ್ತಾರಂತೆ.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು.
ಗುರು ನಿಜ ಗುರು. ಎಲ್ಲಾ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸಾಕ್ ಸಾಕೊಳ್ಳೋದು ಹೆಂಗೆ ಅಂತ ಗೊತ್ತಾಗ್ಬೇಕು ಅಂದ್ರೆ ಇಲ್ಲಿ ನಮ್ ಜ್ಞಾನವೇ ನೋಡ್ ಕಲ್ತ್ಕೊಳ್ರಿ, ಹಿಂಗೆ ಸಾಕ್ ಸಾಕೊಳ್ಳೋದು. ಇನ್ನೊಂದು ಮೇ ಕೇಳ್ಕೊಡವ, ಚಡ್ಡಿ ಗಿಡ್ಡಿ ಹಾಕಬಿಡಿ ಸಾಕ್ಸಲ್ಲೇ ಬಿಟ್ಬಿಡು. ಆಯ್ತಾ ಜ್ಞಾನವೇ? ಜ್ಞಾನವಿ ಏನ್ ಪೋಸ್ಟಿನು ಇದು? ಗೈಸ್ ಇವಾಗ ಟೈಮು ಹನ್ನೊಂದು ಗಂಟೆ ನಲ್ವತ್ತೆಂಟು ನಿಮಿಷ. ಇವಾಗ ತಿಂಡಿ ಮಾಡ್ತವನಿ. ತಿಂಡಿಗೆ ಅನ್ನ ಮೊಸಪ್ ಸಾರಮ್ಮ ಇದು, ಮೊಸಪ್ ಸಾರು ಅನ್ನ. ಗೈಸ್ ನಾನು ಅವತ್ತು ಅರವತ್ತು ರೂಪಾಯಿ ಕೊಟ್ಬಿಟ್ಟು ಇದು ತಗೊಂಡಿದ್ದಿ. ಈ ತರ ಮಾಡಬೇಕು. ಈ ಇಷ್ಟೊಂದು ಇಲ್ಲಿ ಕೊಟ್ಟಿರೋ ಬೆಂಡ್ಗಳಲ್ಲಿ ಇಲ್ಲಿ ನೋಡಿ ಅರ್ಧಂಪರ್ಧಂ ಕಂಪ್ಲೀಟ್ ಆಗದೆ. ನಾನು, ನಮ್ಮಮ್ಮ, ನಮ್ಮ ಜ್ಞಾನವಿ ಎಲ್ಲರೂ ತಲೆ ಕೆಡ್ಸ್ಕೊಂಡ್ ಮಾಡ್ತಾವೆ. ಪೂರ್ತಿ ಕಂಪ್ಲೀಟ್ ಆದ್ದ ಇಲ್ವಾ ಅಂತ ನೋಡೋ ಬನ್ನಿ. ಗೈಸ್ ಕೊನೆಗೂ ಹೆಚ್ಚು ಕಮ್ಮಿ ಅರ್ಧ ಮುಕ್ಕಾಲು ಗಂಟೆಯಿಂದ ಟ್ರೈ ಮಾಡಿ ಟ್ರೈ ಮಾಡಿ ಕೊನೆಗೂ ಮಾಡ್ಬಿಟ್ಟು ಇಲ್ಲಿ ನೋಡಿ ಎಷ್ಟು ಸಕ್ಕದಾಗಿ ಬಂದದೆ ಅಂತ. ಗೈಸ್ ಹೆಂಗ್ ಬಂದದೆ ಕಮೆಂಟ್ ಮಾಡಿ. ಸಿಕ್ಕಾಪಟ್ಟೆ ಕಷ್ಟಪಟ್ಟು ಮಾಡಿದೆ ಅನ್ಕೊಳ್ಳಿ. ಇಲ್ಲಿ ಸೇಮ್ ಇದು ಹಿಂಗಿರ್ತದೆ, ಇದು ಹೆಂಗೈತೆ ಇದು ಹಂಗೆ ಇರ್ಬೇಕು ಅಂತ ಮಾಡಿದ್ದು. ಅರವತ್ತು ರೂಪಾಯಿ ಕೊಟ್ಟಿದ್ದು ಸಿಕ್ಕಾಪಟ್ಟೆ ವರ್ತ್ ಆಗದೆ ಅನ್ಕೊಳ್ಳಿ.
ಇದು ಇದು ದೊಡ್ಡ ಹುಡುಗಿ, ಇದು ಜ್ಞಾನ ಹುಡುಗಿ.
ಯಾವ್ದು ಯಾವ್ದು ಜ್ಞಾನವಿ ಹುರ್ಗಿ?
ಇದು ಇದು ನಮ್ಮಮ್ಮ.
ಇದು ಜ್ಞಾನವಿ ಹುರ್ಗಿನಾ? ಇದ್ಯಾರು? ಓ ನಮ್ಮಮ್ಮ ಎಲ್ಲಿ?
ಗೊತ್ತಿಲ್ಲ.
ಏನಕ್ಕೆ ನಮ್ಮ ಮನೆಗ್ ಬರಲ್ಲ ನೀನು? ಹ ಏನಕ್ಕೆ ನಮ್ಮ ಮನೆಗ್ ಬರಲ್ಲ ನೀನು?
ಇಲ್ಲಿಗೆ ಬರ್ತೀನಿ.
ಇದು ಯಾವ ಮನೆ?
ನಿಂದೆ.
ನಮ್ಮ ಮನೆನೇ ಇದು. ಇದು ಡೂಪ್ಲೆಕ್ಸ್ ಮನೆ. ಬತ್ತಿಯಾಕ ನೀವಿ ಅಮ್ಮ ಇವಳು ನಮ್ಮ ಮನೆಗೆ ಸೇರ್ಸುವ ಬೇಡವಾ?
ಬೇಡ.
ಇದೆಂತ ಮನೆ ಅಮ್ಮ?
ಡೂಮ್ ಪ್ಲೇಸ್.
ನಾನು ಬರ್ತೀನಿ.
ಡೂಪ್ಲೆಕ್ಸ್ ಮನೆ ಅಂತ ಹೋಯ್ತೆ. ಡೂಪ್ಲೆಕ್ಸ್ ಮನೆಗೆ
ಡೂಮ್ ಪ್ಲೇಸ್ ಮನೆ.
ಡೂಪ್ಲೆಕ್ಸ್ ಮನೆ. ಗೈಸ್ ನಮ್ಮ ಸಬ್ಸ್ಕ್ರೈಬರ್ ಯಾರೋ ಬಂದವ್ರಂತ ಹುಡ್ಕೊಂಡು ಬನ್ನಿ, ಯಾರಂತ ಸಪೋರ್ಟ್ ಮಾಡ್ತೀರಿ.
ಇಲ್ಲ, ಬಹಳ ಖುಷಿ ಆಯ್ತು. ನಾವು ನೋಡೋದೇ ಕಡಿಮೆ, ನಾವು ಬೇರೆ ನ್ಯೂಸ್ ಗೀಸ್ ಏನೂ ನೋಡಲ್ಲ.
ನಮಗೂ ಸಿಕ್ಕಾಪಟ್ಟೆ ಖುಷಿ ಆಯ್ತು.
ಇದೆ ಬೇಡ ಬೇಡ, ಏನ್ ಪರವಾಗಿಲ್ಲ ಪರವಾಗಿಲ್ಲ.
ಇಷ್ಟು ಬ್ಯುಸಿ ಶೆಡ್ಯೂಲ್ ನಮ್ಮ ವಿಡಿಯೋ ನೋಡ್ತಿರಲ್ಲ, ಸಿಕ್ಕಾಪಟ್ಟೆ ಖುಷಿ ಆಯ್ತು.
ನೋಡೋದು ಒಂದು ಚಾನೆಲ್ ನಿಮ್ದು. ನಾನು ಯಾರು ಯೂಟ್ಯೂಬರ್ಸ್ ನಾನು ಜಾಸ್ತಿ ನೋಡಲ್ಲ, ಏನ್ ಬೇರೆವೆಲ್ಲ ನೋಡ್ತೀವಿ. ಈ ಒಂದು ಡೈಲಿ ವ್ಲಾಗ್ ತರ ಯಾರು ಮಾಡ್ತಾರೆ ಅವು ಯಾರು ತಲೆ ಕೆಡ್ಸ್ಕೊಂಡು ನೋಡಲ್ಲ.
ಹಾ ಹಾ ಹಾ
ಆದ್ರೆ ನೀವು ಕೊಡೋ ಎಂಟರ್ಟೈನ್ಮೆಂಟ್ ನೆಕ್ಸ್ಟ್ ಲೆವೆಲ್ ಆಗಿದೆ.
ನ್ಯಾಚುರಲ್ ನ್ಯಾಚುರಲ್ ಆಗಿರುತ್ತಲ್ಲ, ಅಂದ್ರೆ ನ್ಯಾಚುರಲ್ ಮನೆಗೆ ಸಂಬಂಧಪಟ್ಟಿದ್ದು ಫ್ಯಾಮಿಲಿ.
ಹಾ ಹಾ
ನಿಮ್ ತಂದೆಯಲ್ಲಿ
ತಂದೆ
ಫೋನ್ ಮಾಡಿಸಿರೋದು ಮನೇಲಿ ಅವ್ರೆ.
ಆ ಒಂದ್ಸಲ ಫೋನ್ ಮಾಡಿ.
ನಿಮ್ ತಂದೆ ಬಹಳ ಇಷ್ಟ ನನಗೆ.
ನಿಮ್ ತಂದೆ ಪಂಕ್ಚುಯಲ್ನೆಸ್, ಆಮೇಲೆ ನೀವಿದೆಯಲ್ಲ ನಿಮ್ ನಿಮ್ ತಾಳ್ಮೆ, ನಿಮ್ ತಾಳ್ಮೆ ಮಾತ್ರ ಹೇಳಿದ್ರೆ ಎಲ್ಲಾ ತಾಯಂದ್ರಿಗೆ ಆ ತಾಳ್ಮೆ ಬೇಕು.
ತಂದೆ, ಅಮ್ಮ, ಅಮ್ಮ
ಅಲ್ಲ, ನೀವು ಮಾಡೋ ಕೆಲವು ಅವ್ರಿಗೆ.
ಹೌದು. ಗೈಸ್ ಇವಾಗ ನಾವು ಆ ಅಪ್ಪ ಜನಗೆ PRANK ಮಾಡಕ್ ಹೋಯ್ತಾ ಇದ್ವಿ. ಸರ್ ಏನಂತ PRANK ಮಾಡೋದ?
ಅಜ್ಜು ಅಂತ ನಾವು ಆಫೀಸರು, ನೀವು ಕುಡಿದ್ಬಿಟ್ಟು ನೀವು ತಪ್ಪು ಮೆಸೇಜ್ ಕೊಡ್ತಾ ಇದ್ದೀರಾ, ಅದಕ್ಕೆ ನಿಮ್ಮನ್ನ ಸಾಹೇಬ್ರು ಕರ್ಕೊಬರಕ್ ಹೇಳೋರೆ, ಮೈಸೂರಿಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀವಿ.
ಹಾ ಹಾ
ನೀವು ಮಾಡ್ತಿರೋ ತಪ್ಪು.
ಓ ನಮ್ ತಂದೆನೇ ಬಂದ್ರು.
ಬಹಳ ಖುಷಿ ಆಯ್ತು ನಿಮ್ಮನ್ನ ನೋಡಿ, ನಿಮ್ ನೋಡ್ಬೇಕು ಅಂತ ಬಂದ್ವಿ.
ಬನ್ನಿ ಸರ್ ಮನೆ.
ಹಾಸನ್ ಮನೆಗೆ ಹೋಗ್ಬಿಟ್ಟು ಬಂದ್ವಿ. ಅಪ್ಪ ಜನ
ನಡೆಯಪ್ಪ, ಟೀ
ಇದು ಟೀ ಅಪ್ಪ ಜನ ಮಾತಾಡ್ಸ್ಕೊಬತ್ತೀವಿ
ಅಪ್ಪ ಜನ ಹತ್ರ ಭೇಟಿ ಆಗ್ಬಿಟ್ಟು ಬರ್ತೀವಿ.
ಟೀ ಮಡಗಿಲ್ವಾ?
ಸ್ವಲ್ಪ. ಮಡ್ಗದೆ ಮಡ್ಗದೆ ಟೀ.
ಇರ್ಲಿ, ಪರವಾಗಿಲ್ಲ, ಬರ್ತೀವಿ.
ಆಯ್ತು, ಅಲ್ಲೇ ಇರ್ತೀನಿ, ಬನ್ನಿ ಬನ್ನಿ.
ಆಯ್ತು. ನಮಸ್ಕಾರ, ಚೆನ್ನಾಗಿದ್ದೀರಾ? ಎಲ್ಲಾದ್ರೂ ನಮ್ ಗುರುಗಳು.
ಬರ್ತಾ ಈಗ ಹಾಸನ ಹಿಂಗ್ ಓದ್ತಾ ಇದ್ವಿ, ಮಾತಾಡ್ಸ್ಕೋಣ ಅಂತ ಬಂದ್ವಿ.
ಬಾ ಹಬ್ಬ ಜನಗೆ ಒಂದ್ PRANK ಅಂತ ಮಾಡದ.
ನಿಮ್ ಟೀಮ್ ಸೂಪರ್ ಟೀಮ್,
ಜಿನಳಿಗೆ ರೇಗ್ಸೋದು
ಚೆನ್ನಾಗ್ ಮಾಡ್ತಾರ.
ಸ್ವಲ್ಪ ಅಲ್ಲಿ ಚೆನ್ನಾಗಿ ಮಾಡ್ತೀರಿ, ಚೆನ್ನಾಗಿ ಮಾಡ್ತೀರಿ, ಚೆನ್ನಾಗಿ ಮಾಡಿ ಮಾಡಿ ಚೆನ್ನಾಗಿರ್ತೀರಿ.
ಜಿನ್ನಳ್ಳಿ ಒಬ್ಬ ಮಿಸ್ ಅವನೆಲ್ಲ ಮುಂದೆ.
ಒಂದ್ ದಿವಸ ನೋಡ್ದಲ್ಲೇ ಮಲಗಿರೋರಲ್ಲ ನಮ್ಮ ವಿಡಿಯೋ, ಕಾಸು ನಿಮ್ ವಿಡಿಯೋ ನೋಡೇ ಆಮೇಲೆ ಮಲ್ಗೋದ್ ನಮ್ ಫ್ಯಾಮಿಲಿ.
ಅಂದ್ರೆ ಟೋಟಲಿ ತುಂಬಾ ಫ್ರೆಂಡ್ಲಿ ಆಗಿರ್ತೀರಿ.
ನಮ್ದೇನಿಲ್ಲ, ಎಲ್ಲ ನಮ್ಮ Sharath Kannadiga.
ನಿಮ್ಮಿಂದ
ಇರ್ಲಿ, ಜೊತೆ ಸೇರ್ಬೇಕು ತಾನೆ.
ನೀವು ಪಾರ್ಟ್ನರ್ ಅಲ್ಲ, ನೀವೇ ಅವ್ರ ಲವರ್ ಅಲ್ವಾ? ಲವ್ ಅಂದ್ರೆ ಹೆಂಡ್ತಿನ ಅಂತಾರಲ್ಲ, ಬೇಜಾರ್ ಮಾಡ್ಕೊಬಿಡಿ.
ಚಿಕ್ಕ ವಯಸ್ಸು ಫ್ರೆಂಡ್ಗಳು.
ಅಯ್ಯಯ್ಯ, ಕೋಟಿ ಹೋಗಿ ಹೇಳಿ ಬನ್ನಿ.
ಅಪ್ಪ ಜನ ಅವ್ರ ಮನೆಗೆ ಹೋಗೋದವ. ಗೈಸ್, ಇದೆ ನಮ್ಮ ಅಪ್ಪ ಜನ ಅವ್ರ ಮನೆ. ಬನ್ನಿ, ಅಪ್ಪ ಜನ ಅವರ ಅಂತ ಚೆಕ್ ಮಾಡವ. ಅಪ್ಪ ಜನ ಗೈಸ್ ಚಪ್ಪಲಿ ಇರಂಗೈತೆ, ಅಪ್ಪ ಜನ ಇರ್ಬೇಕು. ಅಪ್ಪ ಜನ ಅಣ್ಣ, ಇವರು ಆಫೀಸರ್ಗಳು ಬಂದವ್ರು ಸ್ವಲ್ಪ ತೆಗಿಯಣ, ನೀನ್ ನೋಡ್ಬೇಕಂತೆ. ಸರ್ ಬನ್ನಿ ಸರ್, ಬನ್ನಿ ಸರ್. ಅಣ್ಣ, ಆಫೀಸರ್ ಬಂದವ್ರೆ ನಿಮ್ ನೋಡ್ಬೇಕಂತೆ ಅಪ್ಪ ಜನ. ಇದು ಆಫೀಸರ್ ಬಂದವ್ರು
ನಮಸ್ಕಾರ ಸರ್.
ಸರ್ ಇವರೇ ಅಪ್ಪ ಜನ
ಅಪ್ಪಾಜಿ ಅಣ್ಣ, ಅಪ್ಪಾಜಿಗೌಡರು ಅಂತ.
ಹಾಂ, ನಾವು ಅಪ್ಪಾಜಿ ಗೌಡ್ರು ಅಂತ. ಹ್ಞೂ, ವ್ಯವಸಾಯ.
ಏನ್ ಕೆಲಸ ಮಾಡ್ತೀರಿ? ವ್ಯವಸಾಯ.
ಹ್ಞೂ,
ಆಮೇಲೆ ಅದು ಯೂಟ್ಯೂಬಲ್ಲೆಲ್ಲ ಮಾಡ್ತಿರಲ್ಲ ಏನು? ಯೂಟ್ಯೂಬಲ್ಲೆಲ್ಲ ಏನೋ ಮಾಡ್ತಿರಲ್ಲ ಏನು?
ಯೂಟ್ಯೂಬಲ್ಲಿ ಅಂದರೆ ಇದು ನಮ್ಮ ತಮ್ಮನ ಮಗ, ಅವನೇ ಹೊಡ್ಕೊಂಡು ಆ ಥರ ಮಾಡಿ.
ಹ್ಮ್
ಸರ್. ಇಲ್ಲ ನಮ್
ಅಲ್ಲ, ನೀವು ತಪ್ಪು ಮಾಡ್ತಾ ಇದ್ರಿ. ಈಗ ನಮ್ಗೆ ಆಫೀಸರ್ ಕಳ್ಸವ್ರೆ ನಿಮ್ಮನ್ನ ಕರ್ಕೊಬರಕ್ಕೆ ಅಂತ,
ಹ್ಞೂ
ಕುಡ್ದು ಮಾತ್ರ
ನೀವು ಕುಡಿದ್ಬಿಟ್ಟು ತಪ್ಪು ಮೆಸೇಜ್ ಕೊಡ್ತಾ ಇದ್ರಿ ಎಲ್ರಿಗೂ.
ಹ್ಞೂ ಇವ್ರು ಮಾಡೋರು ಎಂತೀರ ಸರ್?
ಅಲ್ಲ ನೀವು ಅಲ್ಲ ನೀವು ನೀವ್ ಯಾಕೆ ಅವ್ರು ಮಾಡ್ತಾರೆ ಅಂತಂದ್ರೆ ನೀವ್ ಯಾಕೆ ಕೇಳ್ಬೇಕು ಅದನ್ನ? ಈಗ ನಿಮ್ ಬಗ್ಗೆ ನೀವು ಕುಡಿಬಾರ್ದು, ನೀವು ನೀವು ಕುಡ ನೀವು ಕುಡಿಬಾರ್ದು ಅಂತ ಎಲ್ರಿಗೂ ಹೇಳ್ಬೇಕು.
ಕುಡಿಬಾರ್ದು, ನೀವು ವಿಡಿಯೋ ಕುಡಿಬಾರ್ದು, ವಿಡಿಯೋ ಬರ್ಬೇಕಂದ್ರೆ ಕುಡಿಬಾರ್ದು.
ಹ್ಞೂ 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 ಹ್ಞೂ
ಕುಡಿಬಾರ್ದು, ಕೆಟ್ಟದ್ದು, ಕುಡಿದ್ರೆ ಮನೆತನಕ್ಕೆಲ್ಲ ತೊಂದರೆ ಆಗುತ್ತೆ, ಇವೆಲ್ಲ ಮಾಡಬಾರ್ದು ಅಂತ ಅಂದ್ಬಿಟ್ಟು ನೀವು ಬುದ್ಧಿ ಹೇಳ್ಬೇಕು ನೀವು.
ಹೌದು ಸರ್, ನಾವು ಅದೇ ಥರ ಹೇಳೋದು ನಾವು.
ಸರ್. ಇವಾಗ ಅರೆಸ್ಟ್ ಎಲ್ಲ ಏನ್ ಬೇಡ ಸರ್, ಅರೆಸ್ಟ್ ಎಲ್ಲ ಏನ್ ಬೇಡ ಸರ್.
ಈಗ ಈಗ ಅಪ್ಪ ಜನ, ಈಗ ನಿಮ್ಗೆ ಸಾಹೇಬ್ರು ಕರ್ಕೊಬರಕ್ ಹೇಳೋರು ಮೈಸೂರಿಗೆ,
ಸ್ವಲ್ಪ
ಹ್ಞೂ
ನೀವು ಬರ್ಬೇಕಾಗತ್ತೆ ಅಲ್ಲಿಗೆ. ಬನ್ನಿ, ಕರ್ಕೊಂಡು ಹೋಗಕ್ ಬಂದಿದ್ದೀನಿ ನಾನು.
ಸರ್ ಅದು ಇವ್ರು ಹೆಂಗೆ ಅಂದ್ರೆ ನಾನು ಕುಡಿತೀನಿ ಇದೇ ತರ
ನಾವು ಸ್ನಾನ ಮಾಡ್ಬೇಕು ಸರ್,
ಹಾ,
ವಿಡಿಯೋ ಮಾಡಿ ಅಂತ ಅಂತಾರೆ
ವ್ಯವಸಾಯಕ್ಕೆ ಹೋಗಿದ್ ಸ್ನಾನ ಮಾಡಿ.
ಸ್ನಾನ ಒಂದ್ ತಿಂಗಳಿಗೆ ಒಂದ್ಸಲ ಮಾಡೋದಂತಲ್ಲ ನಮ್ ಶರತ್ತು
ಯಾರು ಹೇಳಿದ್ದು? ಇವರೆಲ್ಲ ಸುಳ್ಳು ಭಾವನೆ ಸರ್. ಯಾರು ತಿಂಗಳಿಗೊಂದ್ಸತಿ ಸ್ನಾನ ಮಾಡ್ತಾರ?
ಇವ್ರು ಹೇಳಿದ್ದು ನನ್
ವಾರಕ್ಕೊಂದ್ಸತಿ ಮಾಡ್ತೀನಿ ಅಂತ ಹೇಳಿದ್ದು ನಾನು. ನಾವು ಯಾವ
ಹ್ಞೂ ಅಪ್ಪ ಜನ ಕೇಳಿ, ಅವ್ರು ಒಂದ್ ತಿಂಗಳಿಗೆ ಒಂದ್ಸಲ ಮಾಡೋದು ಅಂದ್ರು.
ಅಣ್ಣ ರೈಸ್ ಮಾಡಬೇಡ, ರೈಸ್ ಮಾಡಬೇಡ ಸುಮ್ಮನೆ
ನಾವು ವ್ಯವಸಾಯಗಾರರು ಸ್ನಾನ ಯಾವಾಗ ಎಷ್ಟು ಮಾಡ್ತೀವಿ ಅಂತ ನಾವು ವಾರಕ್ಕೊಂದ್ಸತಿ ಮಾಡು ಅಂತ ಹೇಳಿದ್ದು.
ಜಿನಳ್ಳಿ ಎಲ್ಲೋ ಬಿಡ್ರು
ಹ್ಮ್
ಅದನ್ನ ಬಿಟ್ಬಿಟ್ಟು ನಮ್ಮ ಹುಡುಗ ಬೇರೆ ಬೆಂಗಳೂರಲ್ಲಿ ಒಬ್ಬ ಓದ್ತಾವನ, ಅವನ್ ಬೇರೆ ಇದು ನನ್ನ ಬೈತಾ ಕುಂತವನ ಫೋನಲ್ಲೆಲ್ಲ.
ಹಾ ಹ್ಮ್ ಅಲ್ಲ ತಪ್ಪಲ್ವಾ ಅಪ್ಪ ಜನ? ಕುಡಿಬೇಕು ಅಂತ ನೀವು ಕುಡಿದ್ಬಿಟ್ಟು ಹಂಗೆ ಹೇಳಿದ್ರೆ ಜನ ಏನ್ ತಿಳ್ಕತ್ತಾರೆ?
ಅಲ್ಲ, ನಿಮಗೆ ಮೇನ್ ಏನಕ್ಕೆ ಬಂದಿರೋದು ಅಂದ್ರೆ ಕುಡಿಯೋದು ನಿಲ್ಲಿಸ್ಬೇಕು ಅಂತ, ನಿಮ್ಗೆ ಒಳ್ಳೇದಲ್ಲ ಅಂತ.
ಸಮಾಜಕ್ಕೆ ಒಳ್ಳೇದಲ್ಲ, ದೇಹ ದೇಹಕ್ಕೆ ಒಳ್ಳೇದಲ್ಲ, ಆರೋಗ್ಯ ಆರೋಗ್ಯಕ್ಕೆ ಒಳ್ಳೇದಲ್ಲ, ಅದು ಮಾಡಬಾರ್ದು ಅಲ್ವಾ?
ನಮ್ಮ ಪಾಡಿಗೆ ನಾವು ಮಾತಾಡ್ಕೊಂಡು ಎಲ್ರಿಗೂ ಎಲ್ರಿಗೂ ಒಳ್ಳೇದಲ್ಲ ಸರಿ ಸಾ. ಆರೋಗ್ಯಕ್ಕೆ ಆರೋಗ್ಯಕ್ಕೆ ಹಾನಿಕರ ಅಂದ್ರೆ ಪ್ರತಿಯೊಬ್ಬರಿಗೂ ಗೊತ್ತು.
ನೀವು
ಇವ್ರು ಹೆಂಗೆ ಅಂದ್ರೆ ನಾನು ಇದೇ ತರ ಕುಡಿತೀನಿ ಇದೇ ತರ ವಿಡಿಯೋ ಮಾಡಿ ಅಂತ ನಮ್ಗೆ ಹೇಳೋದು ಇವ್ರು.
ಏನ ನಾವ್ ಯಾವ ಯಾರು ಸುಳ್ಳು ಸಹ ಇದೆಯಲ್ಲ, ಯಾರು ಆ ಥರ ಹೇಳಿದ್ರ?
ಸರ್ ಇಲ್ಲ ನಮ್ಗೆ
ಅಲ್ಲ, ಅದು ಯಾರು ಮತ್ತೆ ಆ ಥರ ಯಾರು ಹೇಳಿದ್ರ?
ಈಗ ಹಿಂಗ್ ಹೇಳ್ತಾರಲ್ಲ, ಏನ್ ಮಾಡೋದಪ್ಪ ಜನ? ಈಗ ನಾನು ನಾನು ಏನ್ ಮಾಡ್ಲಿ ಈಗ? ನನಗೆ ಸಾಹೇಬ್ರು ನಿಮಗೆ ಹೇಳಿದಾರೆ, ಈಗ
ಸರ್, ಅರೆಸ್ಟ್ ಎಲ್ಲ ಬೇಡ ಸರ್, ಪಾಪ ಒಳ್ಳೆ ಮಗ ವ್ಯಕ್ತಿ ಇವರು.
ಸರಿ ಸರ್, ನನ್ಗೇನು ನಾನೇನು ಕಳ್ತನ ಮಾಡಿದ್ದೇನೆ, ಬರ್ತೀನಿ ನಡಿ
ನಾನೀಗ ನಿಮ್ಮನ್ನ ಕರ್ಕೊಂಡು ಹೋಗ್ಬೇಕು ನಾನು.
ಸರ್ ಇಲ್ಲ ಅರೆಸ್ಟ್ ಏನ್
ಅಲ್ಲ,
ಸಾ, ನಡಿ ಸಾ,
ಮಾಡ್ಬೇಡಿ.
ಇದು ಏನ್ ಗೊತ್ತಾ?
ಸ್ನಾನ ಮಾಡ್ಕೊಂಡು.
ಅಲ್ಲ ಅಪ್ಪ ಜನ, ಇದು ಕಳ್ತನಕ್ಕಿಂತ ಜಾಸ್ತಿ. ಯಾಕಂದ್ರೆ ಸಮಾಜಕ್ಕೆ ನಿಮ್ಮಿಂದ ಈಗ ನೀವೊಬ್ರು ಹಿರಿ ಮನುಷ್ಯರು, ನೀವ್ ಏನ್ ಗೊತ್ತಾ, ನಿಮ್ಮಿಂದ ನಾಲ್ಕು ಜನ ಬುದ್ಧಿ ಕಲಿಬೇಕು. ನೀವು ಇದನ್ನ ಹೇಳ್ಕೊಬಿಟ್ರೆ ಈ ಹುಡುಗರು ಈಗ ನಾಳೆ ಅವರು ಇವರು.
ಇದು ಈಗ.
ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ಬೇಕಂತ ನಡ್ರಿ ಸರ್, ಇದು ಬಟ್ರಲ್ಲಿ ಬರ್ತೀನಿ ನಡ್ರಿ ಸರ್,
ಬಾ ಬಾ
ನಿಮ್ದು ಕಾರ್ ತಂದಿದ್ದೀರಲ್ಲ, ಕಾರಲ್ಲಿ
ನಡ್ರಿ ಸರ್. ಅಲ್ಲಿಗೆ
ಕಾರು
ಕೂರ್ಸ್ಕೋದು.
ತಪ್ಪು ಮಾಡಿಲ್ವಲ್ಲ ನಾನು, ಎಲ್ಲಿಗೆ ಬರಕ್ಕೂ ಸಯ್ಯೋದು.
ಬನ್ನಿ ಬನ್ನಿ
ಸರ್, ನಾವ್
ಅವ್ರ ಮಾತು ಕೇಳಕ್
ಮತ್ತೆ
ಹೇಳಿದೀವಿ ಕುಡಿಬೇಡಿ ಅಂತ,
ನಾನಲ್ಲ ಸರ್.
ನೀವು ಅಲ್ಲಿ ಅವತ್ ಕಟ್ಟೆ ಮೇಲೆ ಅಷ್ಟು ಕುಡ್ದ್ಬಿಟ್ಟು ಮಲಗಿದ್ರಲ್ಲ, ಏ ಇವ್ರಿಬ್ರು ಬಂದು ಅವತ್ ನಿಮಗೆ ಕರ್ಕೊಂಡು ಹೋಗಿ ಮನೆಗೆ ಕೊಡ್ಲಿಲ್ಲ ಅಂದ್ರೆ
ಇವ್ರು ಹಂಗೂ ಕುಡ್ದಿ ಕುಡ್ದಿ ವಿಡಿಯೋ ಮಾಡಿ ಅನ್ನೋದು.
ಹ್ಮ್ ನಾನು ಏನು ಕಟ್ಟ ಮೇಲೆ ಮಲಗಿತಿಲ್ಲ ಸರ್, ಇವರೇ ಜಾಸ್ತಿ ಪವರ್ ಮಾಡಿಸಿ ನನ್ನ ಪಾಡಿಗೆ ನಾನು ಮಲಗಿದ್ದೆ ನಾನು ನಿಜ.
ಏನಾರ ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರರು? ಹಾ ಹಾ
ಇವರೇ ಪವರ್ ಮಾಡಿ ಮನೆಗೆ ಕರ್ಕೊಂಡ್ ಬಂದ್ರು ಸರ್. ಇವ್ರದೆಲ್ಲ ಸುಳ್ಳು ಭಾವನೆ,
ನಗಾಡ್ಬೇಡಿ ಬಾ, ನನಗೆ ನಾನು
ಅಣ್ಣ ಆಫೀಸರ್ ಹತ್ರ
ಇವರೆಲ್ಲ
ಆಫೀಸರ್, ನಾನು
ಸರ್ ಸರ್
ಸುಳ್ಳು ಭಾವನೆ ಸರ್.
ನಗಾಡ್ಬಾರ್ದು, ಸೀರಿಯಸ್ ಆಗಿ ಮಾತಾಡ್ಬೇಕು.
ಸರ್
ಅಪ್ಪಾಜಿ ಅಣ್ಣ,
ಫೈನ್ ಅಮೌಂಟ್ ಎಷ್ಟು ಸರ್? ಫೈನ್ ಅಮೌಂಟ್ ಎಲ್ಲ
ಎಷ್ಟಿದೆ ಜಮೀನು?
ಯಾರ ಹತ್ರ
ಅಣ್ಣ ಎಷ್ಟು ಜಮೀನ್ ಎಷ್ಟು?
ಜಮೀನು ಎಷ್ಟಿದೆ?
ಜಮೀನು ನಮ್ಮ ಹೆಸರಿನಲ್ಲಿ ಇಲ್ಲ ಸರ್, ನಮ್ಮ ಹೆಂಗಸ್ರಿ ಹೆಸರಿನಲ್ಲಿ ಇರೋದು.
ಏ ಇಲ್ಲ ಅಣ್ಣ, ನಿನ್ನ ಹೆಸರಲ್ಲಿ ಸುಳ್ಳು ಹೇಳ್ಬೇಡ, ನಿಜ ಹೇಳು.
ಮಾದೇವಮ್ಮ
ನಾನೇ
ನಿನ್ನ ಹೆಸರಲ್ಲಿ ಅದಲ್ಲ
ಮಾದೇವಮ್ಮ ಒಳ್ಳೆಯವರಲ್ವಾ?
ಮಾದೇವಮ್ಮ ಒಳ್ಳೆಯವರೇ.
ನೀ ನೀವ್ಯಾಕೆ ಕುಡಿತೀರಿ?
ನಾನು ಯಾವ ಸಹಾಯಕ್ಕೆ ಹೋಗ್ತೀನಿ ಸರ್, ಸಾಕಾದಂಗೆ ಆಯ್ತಾ ಸಾಯಂಕಾಲ ಟೈಮ್ ಕುಡಿಯೋದು ಸಾಧ ಸಾಧಕ ನಮ್ಮ ಪೊಲೀಸ್ ಸ್ಟೇಷನಲ್ಲಿ ಹೇಳ್ತೀನಿ.
ಅಣ್ಣ, ನಾವ್ ವ್ಯವಸಾಯ ಮಾಡ್ತೀವಿ
ಇವ್ರು
ಈಗ ನಡ್ರಿ ಸರ್.
ಈಗ ಏನಾಗಿದೆ ಗೊತ್ತಾ ಅಪ್ಪಾಜಣ್ಣ, ನಿಂದೆ ಎಲ್ಲಾರ್ ಕಡೆನೂ ಹೈಲೈಟ್ ಆಗಿದೆ ಈಗ.
ಹ್ಮ್
ಈಗ ಎಲ್ಲಾ ಕಡೆನೂ ಏನ್ ಗೊತ್ತಾ ಅಪ್ಪಾಜಣ್ಣ, ಇವತ್ತು ಕುಡಿಯಲ್ಲ ಅಂತ ಹೇಳಿ ನನಗೆ, ನಾನು ಬಿಟ್ಟು ಹೋಗ್ತೀನಿ ನಿನ್ನ.
ಈಗ ಆಗಿದ್ರೆ ಬಿಡಿ ಸರ್. ಇದನ್ನ
ನೀನ್ ಕುಡಿಯಲ್ಲ ಅನ್ನು, ನೀ ಕುಡಿಯಲ್ಲ ಅಂತ ಹೇಳ್ಬೇಕು ನನಗೆ.
ನಾನು ಏನ್ ಸರ್, ನಾನು ಕುಡಿಯಲ್ಲ ಅಂತ ಹೇಳಕ್ಕಾಗಲ್ಲ ಸರ್.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ತಪ್ಪಾಗುತ್ತೆ ತಪ್ಪಾಗುತ್ತೆ ಅಪ್ಪಾಜಣ್ಣ,
ಹೇಳ್ಬೇಕು ನಾನು ಇವತ್ತೇ ಕರ್ ಇವತ್ತೇ ಕರ್ಕೊಂಡ್ರಿ ತಪ್ಪೇನಾಗುತ್ತೆ ಸರ್. ನಾನು ಒಂದು ವಾರಕ್ಕೆ ಒಂದ್ಸತಿ ಯಾರು ಕುಡಿಲೇಬೇಕು, ಕುಡಿಲೇಬೇಕು.
ಕುಡಿಬಾರ್ದು ಆಯ್ತು, ವಾರಕ್ಕೊಂದ್ಸಲ ಕುಡಿತೀಯಾ?
ಸರಿ, ಒಂಚೂರು ಕಡಿಮೆ ಮಾಡ್ಕೊಳ್ಳಿ, ಕಡಿಮೆ ಮಾಡ್ಕೊಳ್ಳಿ, ಹೋಗ್ಲಿ,
ಕಡಿಮೆ ಕಡಿಮೆ ಮಾಡೋದು
ಎಷ್ಟು
ಕಡಿಮೆ ಮಾಡ್ಕೊಳ್ಳಿ.
ಸರ್.
ಎಷ್ಟು ಡೈಲಿ ಎಷ್ಟು ಕುಡಿತೀಯಾ?
ಒಂದು ಕ್ವಾರ್ಟರ್ ಸರ್.
ಬೇಡ, ತಪ್ಪು, ಒಂದ್ ನೈಂಟಿ ಕುಡಿ.
ನೈಟಿ ಕುಡಿದ್ರೆ ಸಾಲಲ್ಲ ಸರ್, ನೈಟಿ ಕುಡಿಬೇಕು ಅನ್ಸುತ್ತೆ.
ಆ ದುಡ್ಡು ಎಲ್ಲಿಂದ ತರ್ತೀಯ ಅಪ್ಪ ಜನ?
ಯಾವ ಸೈಕ್ ಹೋಗ್ತೀವಿ ಸರ್,
ಹಾ,
ಮನೆಗೆ
ಯಾವ ಸೈಕ್ ಹೋಗ್ತೀವಿ?
ಕುಡ್ದಿದ್ದ ದುಡ್ಡು ಏನ್ ಮಾಡ್ತೀಯಾ?
ನೂರು ರೂಪಾಯಿ ಇದು ಖರ್ಚು ಮಾಡ್ಕೋತೀವಿ ಮನೇಲಿ. ಒಂದು ಐ ಒಂದು ಐನೂರು ರೂಪಾಯಿ ಸಂಪಾದನೆ ಮಾಡಿದ್ರೆ ಮನೆಗೆ ಸಾಮಾನು, ಅದು ಉಪ್ಪು, ಹುಳಿಮೆಣಸು, ಬಟ್ಟೆ ಸೊಪ್ಪು, ಎಣ್ಣೆ, ಈರುಳ್ಳಿ, ಬೆಳ್ಳುಳ್ಳಿ.
ಮನೆಗೆ ಏನ್ ತಂದು ಕೊಡ್ತೀಯಾ? ಹಾ, ಎಷ್ಟು?
ಹೊಸ ಪಂಚೆ.
ಹಾಂ ಪಂಚ ಮನೆಗೆ ಒಂದು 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 ವಾರದಲ್ಲಿ ಎರಡು ದಿನ ಕೆಲ್ಸಕ್ಕೆ ಹೋಗ್ತೀನಿ.
ಹ್ಮ್ ಎಷ್ಟು ಎಷ್ಟು ಮನೆಗೆ ಎಷ್ಟು ಕೊಡ್ತೀಯ ಅಪ್ಪ ಜನ? ಹ್ಮ್
ಹೋದ ದಿನಕ್ಕೆ ನೂರು ರೂಪಾಯಿ ಮಡಿಕತ್ತೀನಿ, ಇನ್ನು ಮಿಕ್ಕದ ಮನೆಗೆ ಕೊಡ್ತೀನಿ ಸರ್.
ಹಾ ಸರಿ, ಇನ್ಮೇಲೆ ನೀನ್ ಅಷ್ಟು ಕುಡಿಬಾರ್ದು.
ಇಲ್ಲ ದಿನ ಪೊಲೀಸ್ ಹ್ಞೂ ಅಲ್ಲ ಸರ್, ಪೊಲೀಸ್ ಸ್ಟೇಷನ್ಗೆ ಹೋಗೋ ಬನ್ನಿ ಸರ್, ಅಲ್ಲಿ ಹೇಳ್ತೀನಿ ಇವರೇ ಮಾಡಿ ತಪ್ಪು ಮಾಡಿರೋದು.
ನೀನ್ ನಮಗೆ ನಮಗೆ ನಮಗೇನ್ ಗೊತ್ತಾ, ನೀನು ಪ್ರಾಮಿಸ್ ಮಾಡಿದ್ರೆ ಬಿಟ್ಟು ಹೋಗ್ತೀನಿ ನಾನೀಗ. ಸ್ನಾನ ಮಾಡ್ಬೇಕು ಅಂತೀಯಲ್ಲ,
ಬಂದೇ ಮಾಡ್ತೀನಿ. ಅದು ಪೊಲೀಸವ್ರು ನಮ್ಗೆ ತಳ್ಬಿಟ್ರ, ನಾವು ಯಾವ ಸೈಕರ್ರ ಸಾ ಇವರೇ ಸಹ
ಖುಷಿ ಆಯ್ತು, ನೀನ್ ಒಳ್ಳೆ ಮನುಷ್ಯ.
ನಾವು ನಿಮ್ಮ ಅಭಿಮಾನಿ, ಆತನ
ನಾವು
PRANK ಮಾಡಕ್ಕೆ ಅಂತ ಬಂದಿದ್ದು ಅಣ್ಣ. ಏ ಆಫೀಸರ್ಗಳು ಅಲ್ಲ ಇವ್ರು, ನಿನ್ ವಿಡಿಯೋ ಇಷ್ಟಪಟ್ಟು ನೋಡಿ ಬಂದಿರೋದು.
ಯಾವ ಇದೆ ಸರ್.
ಇರ್ಲಿ ಬಾ, ಇರ್ಲಿ ಬಾ
ನಾವು ಪೊಲೀಸ್ನವ್ರಿಗೂ ಅದ್ರಲ್ಲಿ ನಾವು
I don't care.
ಬಾ. ಮತ್ ನೋಡಿ ಈಗ ನೀನ್ ವರ್ತೇಜ ಮಾಡ್ದೆ.
ಪೊಲೀಸವ್ರು ನಮ್ನೇನ್ ಮಾಡಂಗಿಲ್ಲ. ನಾವೇನ್ ನಾವ್ ನಾವೇನ್ ತಪ್ಪು ಮಾಡಿದವ?
ಇಲ್ಲ ಇಲ್ಲ,
ತಪ್ಪು ಮಾಡಿದ ಮೇಲೆ
ಇಲ್ಲ ಅಣ್ಣ, ನೀನ್ ಇಷ್ಟಪಟ್ಟು ಇಲ್ಲಿ ನೋಡಿಲ್ಲಿ ಹುಡುಕ ಬಂದ್ ಮಾತಾಡ್ಸ್ತವ್ರೆ.
ಕುಡಿಯೋದು ತಪ್ಪು. ನೀನ್ ಹುಡುಗ ಬಂದು ಮಾತಾಡ್ತಾ ಇದೀಯ.
ಯಾವ ಇದು PRANK ಅಷ್ಟೇ, ನೀನ್ ಕುಡ್ದಿರೋದು ಅದು ಹಸ್ರ ಅದಕ್ಕೆ ಅಂತ ಅಲ್ಲ. ಇಲ್ಲ ಇವ್ರು ಸುಮ್ನೆ ಮಾಡಿರೋದು.
ಯಾವ ಸೀರಿಯಸ್ ಅಲ್ಲ.
ಗೃಹ ಪ್ರವೇಶಕ್ಕೆ ಕರಿ, ಬರ್ತೀವಿ ನಿಮ್ಮ ಮನೆಗೆ. ಏನ್ ಶರತ್ತು, ಎಲ್ಲಾರ್ಗೂ ಚೆನ್ನಾಗಿದೆ ಅಲ್ವಾ?
ಹಾ.
ಖುಷಿ ಖುಷಿಯಾಗಿರಿ. ಬಟ್ ಏನಂದ್ರೆ ಕುಡ್ತನ ಕಮ್ಮಿ ಮಾಡ್ಕಪ್ಪ ಜನ.
ಹಿಂಗಿದೆ ನೋಡಿ, ಇಲ್ಲಿ ಕೈ ಚೆನ್ನಾಗಿಲ್ಲ.
ನಿಮ್ ಮನ್ಸು ಚೆನ್ನಾಗಿದೆ, ಮನ್ಸು ದೊಡ್ಡದು.
ಯಾವತ್ತು ಕಣ್ಣ ಮುಖ ಗೊತ್ತು
ನೀವು ಗತ್ತು ದರ್ಶನ್ಗೆ ರೌಡಿ
ನಾನು ಅಪ್ಪ ರಿವೈಂಡ್ ಮಾಡಿ ರಿವೈಂಡ್ ಮಾಡೋ ಒಂದು ಸೀನ್ ನೋಡಿದೀವಿ.
ಅಲ್ವಾ?
ಯಾವ್ದಂದ್ರೆ ನೀವು ನಿಮ್
ಹಾ ಹಾ
ಅದು ನೀವು
ತಮ್ಮ ನೀವ್ ಇಲ್ದಲೆ ಕೇಕ್ ಕಟ್ ಮಾಡಲ್ವಂತೆ ಗುರು ಅಂತಿರಲ್ಲ, ಗೊತ್ತು ಅಂತಾರಲ್ಲ ಅವರು.
ಹಾ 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 ಹಾ
ರಿವೈಂಡ್ ಮಾಡಿ ರಿವೈಂಡ್ ಮಾಡಿ ನೋಡಿದೀನಿ.
ನಮ್ಮ ಇಡೀ ಊರ್ಲೇ ಇಲ್ಲ. ಅಲ್ಲ ಅಲ್ಲ ಹೇಳ್ತೀರಲ್ಲ ರಾಮ ಲಕ್ಷ್ಮಣ ಅಂತ ಹೇಳ್ತಿರಲ್ಲ, ಅದು ಬಹಳ ಖುಷಿ ನಮ್ಗೆ. ಯಾಕಂದ್ರೆ ಆ ಸಂಬಂಧ ಇದೆಯಲ್ಲ, ಅಲ್ಲಲ್ಲ ಅದು ಮಣ್ಣಲ್ಲಿ ಹೋಗೋವರೆಗೂ ಹಾಗೆ ಇರ್ಬೇಕು ಅದು.
ಅವಾಗ್ಲೂ
ಯಾಕಂದ್ರೆ ಯಾವ್ದು ಬೇಕಾದ್ರೂ ನೀವು ಕೊಂಡ್ಕೋಬಹುದು, ಆ ಸಂಬಂಧ ಕೊಂಡ್ಕೊಳಕ್ಕಾಗಲ್ಲ.
ನಿಜ ಸರ್, ಹೌದು ಸರ್.
ಏನ್ ಶರತ್ತ, ಆ ಸಂಬಂಧಕ್ಕೆ ಬೆಲೆನೂ ಕಟ್ಟಕ್ಕಾಗಲ್ಲ. ಏನ್ ಬೇಕಾದ್ರೂ ಬರುತ್ತೆ ಹೋಗುತ್ತೆ. ಅಂತಸ್ತು, ಐಶ್ವರ್ಯ, ದುಡ್ಡು ಯಾವ್ದು ಲೆಕ್ಕಕ್ಕಿಲ್ಲ.
ಅವೆಲ್ಲ ಮಾಮೂಲಿ ಬಿಡಿ,
ಈ ಅಣ್ತಂದ್ರ ರಾಮ ಲಕ್ಷ್ಮಣ ಅಂದ್ರಲ್ಲ, ಗ್ರೇಟ್. ನಾನು ಅಣ್ತಂದ್ರ ನಾಲ್ಕು ಜನ ನಾವು ನಾವು ಹಾಗೆ.
ನೀವ್ ಹಂಗೆ ರೀ.
ಹ್ಮ್ ಆಯ್ತು.
ಅವಳಂತೂ ಮಾತಾಡ್ಸಲ್ಲ ಬ್ರೋ,
ಯೂಟ್ಯೂಬ್ ಅಲ್ಲಿ ನೋಡ್ತೀನಿ, ಚೆನ್ನಾಗಿದ್ಯಾ?
ಚಾಕ್ಲೇಟ್ ಕೊಡ್ತೀನಿ ಅಂದ್ನು ಬಂದ್ರೆ ಮಾತಾಡ್ಸಲ್ಲ.
ಬಾ, ನಾನ್ ಮೆಹಂದಿ ತಗೊಡ್ತಾ ಕೊಡ್ತೀನಿ ಬಾ, ಇಲ್ಲಿ ನಾನ್ ಮೆಹಂದಿ ತಗೊಡ್ತೀನಿ, ಬರ್ತೀಯಾ? ಹಾ,
Hi bro.
ನೀವು ಡೈಲಿ ನೋಡ್ತಿರ್ತೀವಿ ವಿಡಿಯೋಲಿ. ನೀವು ಸ್ಟಾರ್ಟ್ ಮಾಡಿದ್ದೀರಾ, ನಾವು ಹಾಸನ ಇನ್ಸ್ಟಾಗ್ರಾಮಲ್ಲಿ ನಿಮ್ಗೂ ನೋಡ್ತಿರ್ತೀನಿ ಶಾರ್ಟ್ ವಿಡಿಯೋಸ್ ಎಲ್ಲ ನಿಮ್ದು.
ಹೌದು,
ತುಂಬಾ ಖುಷಿ ಆಯ್ತು.
Four five double four four five six. Bye bye sir.
ನಿಮ್ ದೊಡ್ಡಪ್ಪರ ಜೊತೆ ನಾವು, ನಿಮ್ಮ ಅಪ್ಪ ನಿಮ್ ದೊಡ್ಡಪ್ಪರ ಜೊತೆ ಒಂದು ಫೋಟೋ ತೆಗಿತೀವಿ. ಯಾಕೆ?
ಹಾ ಓಕೆ ಓಕೆ ಖಂಡಿತ.
ಹಾ, ನೀನೇ ಅಭಿಮಾನಿ ಬಾ, ನಮಗೆ ತೋರ್ಸ್ಕೊಟ್ಟವನೇ ನೀನು. ನಮ್ಗೆ ಅವೆಲ್ಲ ಯೂಟ್ಯೂಬ್ ನೋಡೋರಲ್ಲ. ಬಾ ವಿಜಯ್, ಬರ. ಬಾ, ನೀವು ಒಂದು ಪಾರ್ಟಿ ಅಲ್ವಾ? ಶರತ್ ಜೊತೆಲ್ಲ ಒಂದು ಕಾರಣ.
ಗೈಸ್, ಇವ್ರು ಬಂದಿರೋದು X U V seven double ಓದಲ್ಲೇ. ನಾನು ಬುಕ್ ಮಾಡಿರೋ ಕಾರು ಸೇಮ್ ಇದೆ ತರ, X U V seven double O. ಹ್ಮ್ ಇದೆ same same vehicle, same variant. ಇವ್ರು ಹೇಳಿದ್ರು ಲಕ್ಸುರಿ ಫೀಲ್ ಕೊಡ್ತದೆ ಅಂತ, ಸೇಮ್ ಹಂಗೆ ಫೀಲ್ ಕೊಡ್ತದೆ. ಬಾಯ್ ಬಾಯ್ ಬ್ರೋ, ಬಾಯ್ ಅಮ್ಮ, ಅಮ್ಮ bye sir, bye. Okay okay. ಹಾಂ,
ಗುರು, ಇದೇ ಖುಷಿ ನಡಿ ಗುರು, ಪಪ್ಸ್ ಹೇಳು.
ಬಿಟ್ಟಿ ಪಪ್ಸ್ ಅಂದ್ರೆ ನಿಂತಿರ್ತೀಯಲ್ವಾ?
ಇಷ್ಟಿ ಪಪ್ಸು ತಗೊಂಡು ಬಾಗ್ರು, ಮಳೆ ವೆದರು.
ಏನು ಕೆಲಸ ಇಲ್ಲ ಇವತ್ತು ಗೈಸ್. ಇವತ್ತು ಆದ್ರೆ ಅಪ್ಪ ಜನ PRANK ಮಾತ್ರ ನೆಕ್ಸ್ಟ್ ಲೆವೆಲ್. ಅಪ್ಪ ಜನ ಧೈರ್ಯಕ್ಕೆ ಇನ್ನೂ ಕಾಸು ಕೊಡ್ಬೇಕು ಅನ್ಕೊಳ್ರಿ, ಹೆಂಗೆ ಧೈರ್ಯ ಮಾಡಿದವರು. ನಡೀರಿ ಸರ್, ಬರ್ತೀನಿ ಪೊಲೀಸ್ ಸ್ಟೇಷನ್ಗೆ ಅಂತ.
ಲೆಮನ್ ಲಡ್ಕ,
ಅಣ್ಣ ಒಂದು ಲೆಮನ್ ಲಡ್ಕ ನಂಗೊಂದು.
ಎರಡ್ ಲೆಮನ್ ಲಡ್ಕ.
ಲೇ ಲೆಮನ್ ಜ್ಯೂಸ್ ಬೇಡ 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 ಬೇಡ, ಲೆಮನ್ ಲಡ್ಕ ಅಣ್ಣ. ಒಂದ್ ಪಪ್ಸು, ಒಂದ್ ಬಿಸಿ ಪಪ್ಸು ನಮ್ಗೆ. ಬ್ರಾ ಏನ್ ಬ್ರಾ, ಲುಂಗಿನ ಪೆಂಟ ಇವತ್ತು? ಲುಂಗಿ.
ಫೇಮಸ್ ಮಾಡ್ಬಿಟ್ಟಿದೆ ನನ್ನ.
ಏಕೆ ಬಂದಾರೆಲ್ಲ ಕೇಳ್ತಾರ?
ಅವರು ಬಂದವರೆಲ್ಲ.
PRANK ಮಾಡಿದ್ರಲ್ಲ ಅವರು, ನೀ PRANK ಆದ್ಯಾ? ಏನನ್ಸ್ತು ನಿಂಗೆ? ಅವರು ನಿಜವಾಗ್ಲೂ ಪೊಲೀಸರು ಅನ್ಸ್ತು, ಏನನ್ಸ್ತು?
ಹಂಗೆಲ್ಲ ಪೊಲೀಸ್ನವ್ರು ಅಂತ ಅನ್ಸ್ನಿಲ್ಲ ಅಂತ ಗೊತ್ತಾಯ್ತು ಕೂಡ. ನೀವು ಇಬ್ರು ಜೊತೆಲೆ ಬಂದಾಗ ನನಗೂ ಗೊತ್ತಾಯ್ತು. ಅಂದ್ರೆ ನಾವು ಮಾತಾಡಿರೋದೇನಾದ್ರು ತಪ್ಪವನೇ ಆಗಿ ಬೇರೆಯವ್ರು ಯಾರು ನಮ್ಮ ಮೇಲೆ ಆನ್ಸರ್ ಕೊಟ್ಟು
ಏ ಅಣ್ಣ ಸ್ಟಾರ್ಟ್.
ಎದುರುದ ಗ್ಯಾರಂಟಿ ಶಾನಿ.
ಛೇ ಛೇ ಛೇ, ಇಲ್ಲ ಇಲ್ಲಪ್ಪ, ಓ ನೀವಿಬ್ರು ಬಂದಾಗಲೇ ಪೊಲೀಸ್ನವ್ರು ಕರ್ಕೊಂಬಂದಾರ ಅಂತ ನಾನು ಯಾಕೆ ಹೆದರ್ಕಂಡು?
ಅಷ್ಟೇ ಗೈಸ್. ಮತ್ತೆ ಈ PRANK ಹೆಂಗಿತ್ತು? ಇವತ್ತು ನಾನು ಈ ಕಂಟೆಂಟ್ ಪ್ಲಾನೇ ಮಾಡಿರ್ಲಿಲ್ಲ, ಅವರೇ ಬಂದ್ರು ಆ, ಈ ತರ PRANK ಮಾಡೋದ ಅಂತಂದ್ರು. ಹ್ಮ್ ಮತ್ತೆ ಈ PRANK ವಿಡಿಯೋ ಹೆಂಗ್ ಅನ್ಸ್ತು ಕಮೆಂಟ್ ಮಾಡಿ. ಆ, ಒಂಥರ ಸಖತ್ತಾಗಿತ್ತು. ಹ್ಮ್, ನಿಮ್ ಪ್ರೀತಿ ಪ್ರೋತ್ಸಾಹ ಯಾವಾಗ್ಲೂ ಹಿಂಗೆ ಇರಲಿ. ಅವ್ರ ಹಾಸನಿಂದ ಬಂದಿದ್ದು ಇನ್ನೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನೀವು ಹಾಕೋ ಪ್ರತಿಯೊಂದು ಕಮೆಂಟು ಸ್ಫೂರ್ತಿ, ನೀವು ನೋಡೋ ಪ್ರತಿಯೊಂದು ವ್ಯೂಸು ನನಗೆ ದಿನ ದಿನ ಒಳ್ಳೊಳ್ಳೆ ವಿಡಿಯೋ ಮಾಡೋಕ್ಕೆ ಮೋಟಿವೇಟ್ ಮಾಡ್ತಾ ಇರುತ್ತೆ. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಟಾಟಾ ಬೈ ಬೈ. ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಪಜಣ, ನಾನು, ವಿಜಿ, ಜಿನ್ನಳಿ, ನಮ್ಮ ಸಸಾಂಕು ಇಷ್ಟು ಜನನು ಕ್ಯೂ ಅಂಡ್ ಎ ಮಾಡ್ತೀವಿ, ಸಕ್ಕದಾಗಿರುತ್ತೆ. ಅದು ನಾಳೆ ವಿಡಿಯೋದಲ್ಲಿ ಬರುತ್ತೆ, ನೋಡ್ತಾ ಇರಿ. ಟಾಟಾ bye bye.
영원하지 않다는 말은 믿지 않을래.